ಅದನ್ನು ಪ್ರತಿಯೊಬ್ಬರಿಗೂ ಕಾಪಿ ಕೊಡಿಸ್ಬಿಡಿ ಅಮ್ಮ. ಹಾಂ, ಕರೆಕ್ಷನ್ಸ್ ಮಾಡಿ ಕೊಡ್ತೀವಿ. ಕಾಪಿ ಕೊಡ್ತಾರೆ ಎಲ್ಲರಿಗೂ ತಮಗೆ ಒಂದೊಂದು ಕಾಪಿ. ನಾವು ಪ್ರಾರಂಭ ಆ, ನಾನಲ್ಲಿ ಸಭೆಯಲ್ಲಿ ಹೇಳಿದಾಗೆ ಆ, ಯಶಸ್ವಿಯಾಗಿ ಕಳೆದ ಬಾರಿ ತುಮಕೂರು ದಸರಾ ಆಯಿತು. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಜನಸಮುದಾಯವನ್ನು ಇನ್ವಾಲ್ವ್ ಮಾಡಿಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದರೆ ಬ ಈಗ ಅಲ್ಲಿ ನಮ್ಮ ಒಬ್ಬರು ಸದಸ್ಯರು ಹೇಳಿದ್ರು, ಅಧಿಕಾರಿಗಳಷ್ಟೇ ಆಗಬಾರ್ದು ದಸರಾ ಅಧಿಕಾರಿಗಳಿಂದ ಅಂತ ಹೇಳಿ ಅನ್ನೋ ಭಾವನೆ ಬರೋದಿಲ್ಲ ಅಂತ. ಆ ದೃಷ್ಟಿಯಲ್ಲಿ ನಾವು ಪ್ರತಿಯೊಂದು ಪಂಚಾಯಿತಿಗೆ, ಎಷ್ಟು ನಮ್ಮ ಮುನ್ನೂರು ಮುನ್ನೂರ ಮೂವತ್ತು ಪಂಚಾಯಿತಿಯಲ್ಲೂ ಕೂಡ ನಾವು ಪ್ರಚಾರ ಮಾಡ್ತೇವೆ ಮತ್ತು ತಮ್ಮ ಮೂಲಕ ಕೂಡ ನಾವು ವಿನಂತಿ ಮಾಡ್ತೇವೆ, ಜನಸಮುದಾಯಕ್ಕೆ ವಿನಂತಿ ಮಾಡ್ತೀವಿ. ಅದರಲ್ಲಿ ತಮ್ಮ ಪಾತ್ರ ಕೂಡ ಬಹಳ ದೊಡ್ಡದು ಅಂತ ನಾನು ಅಂದ್ಕೊಳ್ತೇನೆ. ಆ, ಇದು ಜಿಲ್ಲೆಯಾದ್ಯಂತ ಜನ ಬರಬೇಕು, ಭಾಗವಹಿಸಬೇಕು, ಆಮೇಲೆ ನೋಡಬೇಕು ದಸರಾನ. ಆ, ಅದು ನಮ್ಮ ಉದ್ದೇಶ. ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರೋದು ಒಂದು ಭಾಗ, ಆದರೆ ನಮ್ಮ ಜಿಲ್ಲೆಯವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ. ಆಮೇಲೆ ತುಮಕೂರಿನ ಜನತೆ ಕೂಡ ಹೆಚ್ಚಿನ ಅಂಶ ಭಾಗವಹಿಸಬೇಕು ಎಲ್ಲರೂ ಕೂಡ ಅಂತೇಳಿ ಬರ್ತಾರೆ. ನಾವು ಕರೀದೇ ಕರೀದೇ ಇಲ್ಲ ಅಂತಂದ್ರೂ ಕೂಡ ಜನ ಆಸಕ್ತಿ ಇರೋರು ಬರ್ತಾರೆ. ಆದರೆ ನಮ್ಮ ಕರ್ತವ್ಯ ಕೂಡ ಅವ್ರನ್ನ ಆಹ್ವಾನ ಮಾಡ್ತಕ್ಕಂಥದ್ದು ಅಂತೇಳಿ ನಾನು ಅಂದ್ಕೊಳ್ತೇನೆ. ಅದರಲ್ಲಿ ನಾವು ಹೆಚ್ಚು ಇನ್ನೂ ಕೂಡ ಗಮನ ಹರಿಸ್ತೇವೆ. ಆಮೇಲೆ ಈಗಾಗಲೇ ನಾನು ಹೇಳಿದಾಗೆ ಎಂಟನೇ ತಾರೀಕು ನಮ್ಮ ಲಾಂಛನವನ್ನು ಮತ್ತೆ ಆ, ಪ್ರಕಟಣೆ ಮಾಡ್ತಕ್ಕಂಥದ್ದು, ಬಿಡುಗಡೆ ಮಾಡ್ತಕ್ಕಂಥದ್ದು. ಅದಾದ ಮೇಲೆ ಅಲ್ಲಿಗೆ ಅಧಿಕೃತವಾಗಿ ಆ, ಒಂದು ರೀತಿಯಲ್ಲಿ ಚಾಲನೆ ಕೊಟ್ಟಾಗುತ್ತೆ. ಆದರೆ ಇಪ್ಪತ್ತೆರಡನೇ ತಾರೀಕು ಆ, ನಮ್ಮ ಆ, ಉತ್ಸವದ ಮೊದಲನೆಯ ದಿನ, ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು ಆ, ಸ್ವಾಮೀಜಿಗಳ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ಕಳೆದ ಬಾರಿ ಏನು ನಾವು ಮಾಡಿದ್ದು ಅದನ್ನೇ ಈ ಸರಿನೂ ಕೂಡ ಮಾಡಬೇಕು. ಮತ್ತು ಪ್ರತಿನಿತ್ಯವೂ ಕೂಡ ಆ, ನಮ್ಮ ಕಲೆ, ಸಂಸ್ಕೃತಿ ಅಭಿವೃದ್ಧಿ ಮತ್ತು ಆ, ಜನಸಮುದಾಯದ ಭಾಗವಹಿಸುವಿಕೆ ಮತ್ತು ಅನೇಕ ಕಾರ್ಯಕ್ರಮಗಳು ಇವೆಲ್ಲವನ್ನು ಕೂಡ ಥ್ರೂ ವೇರಿಯಸ್ ಮೀನ್ಸ್, ಅಂದರೆ ಈಗ ಸಂಜೆ ಕಾರ್ಯಕ್ರಮದಲ್ಲಿ ಒಂದು ಕಡೆ ಆಗ್- ಆಗ್ತಾ ಇದ್ದರೆ.